ಹಾಯ್ ಎವ್ರಿವನ್, ನಿಮ್ಮ ಮಕ್ಕಳಿಗೆ ಜೋಳದ ಹಿಟ್ಟಿನಿಂದ ಯಾವ ಥರ ಗಂಜಿ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಹಾಗೆ ಮಕ್ಕಳಿಗೆ ಕೆಮ್ಮು ನೆಗಡಿ ಆದಾಗ ಮಕ್ಕಳಿಗೆ ಊಟನೇ ಸೇರ್ತಾ ಇಲ್ಲ, ಏನಪ್ಪ ಮಾಡೋದು ಅನ್ನೋದಾದರೆ ಈ ಒಂದನ್ನು ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ಖಂಡಿತ ತಿಂತಾರೆ ಎನ್ಬೋದು. ಇದನ್ನು ಮಾಡೋದಕ್ಕೆ 2 ಟೀ ಕಪ್ಪಷ್ಟು ನಾವು ನೀರನ್ನ ಹಾಕೊಳ್ಳೋಣ. ಹಾಗೆ 2 ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕೊಳ್ಳೋಣ. ಇದನ್ನು ನಾವು ಗಂಟಿರ್ಲಾರ್ದೇ, ಸ್ವಲ್ಪನೂ ಗಂಟಿರ್ಲಾರ್ದೇ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಳ್ಳಿಲ್ಲ ನಾವು ಗಂಟು ಐತೆ ಅಂದರೆ ಏನಾಗುತ್ತೆ, ಮಕ್ಕಳಿಗೆ ಹೊಟ್ಟೆ ನೋವು ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ಹಾಫ್ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡು ಅದನ್ನು ಕುಟಾಣಿಯಿಂದ ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಸಾಕು. ಜೀರಿಗೆ ಹಾಕೋದ್ರಿಂದ ಏನಾಗುತ್ತೆ, ಮಕ್ಕಳಿಗೆ ಡೈಜೆಷನ್ ಸರಿಯಾಗಿ ಆಗುತ್ತೆ ಅಂತ. ಕಲಸಿಟ್ಕೊಂಡಿರುವಂಥ ಹಿಟ್ಟಿಗೆ ಜೀರಿಗೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸ್ಟವ್ ಆನ್ ಮಾಡಿಟ್ಕೊಂಡು ಇದನ್ನು ಸ್ವಲ್ಪನೂ ಬಿಡ್ಲಾದಂಗೆ ನಾವು ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ನಾವು ಕೈ ಆಡಿಸ್ಲಿಲ್ಲಪ್ಪ, ನಾವು ತಿರುತ್ತಾನೆ ಇಲ್ಲ ಅಂದರೆ ಏನಾಗುತ್ತೆ, ಗಂಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಗಂಟಾದರೆ ಅದು ಹೊಟ್ಟೆ ನೋವು ಬರೋ ಚಾನ್ಸಸ್ ಸಹ ಇರುತ್ತೆ. ಹಾಗಾಗಿ ನಾವು ಇದನ್ನು ಸ್ವಲ್ಪನೂ ಕೈ ಬಿಡಲಾರ್ದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ತಿರುತ್ತಾ ಇರಬೇಕು. ಇದರಿಂದ ಮಕ್ಕಳಿಗೆ ಹೆಚ್ಚಿನ ಪ್ರೋಟೀನ್ ಅಂಶ ಇದೆ, ಮಗುವಿಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಮಕ್ಕಳಿಗೆ ಇದನ್ನು ವಾರದಲ್ಲಿ ಇದನ್ನು ಮಕ್ಕಳಿಗೆ 2 ಸರಿನಾದರೂ ಕೊಡ್ತಾ ಬನ್ನಿ. ಹಾಗೆ ಇದನ್ನು 2 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ನನ್ನ ಚಾನೆಲ್ನ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಜೋಳದ ಹಿಟ್ಟಿನ ಗಂಜಿ ರೆಡಿ ಆಯಿತು. ಈ ಥರ ಬಂದಿರುತ್ತೆ. ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ಆಗಿರುತ್ತೆ. ಇದನ್ನು ನೀವು ಮಕ್ಕಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ ಅನ್ಬೋದು. ನೀವು ಇದಕ್ಕೆ 2 ಸ್ಪೂನ್ ತುಪ್ಪನಾದರೂ ಹಾಕ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೋದು, ಇಲ್ಲ ಹಾಗೇನಾದರೂ ತಿನ್ನಿಸ್ಬೋದು. Thank you for watching. Bye.